ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ.
ಬಾಲಕಾಂಡದ 72ನೆಯ ಸ್ವರ್ಗ. ವಿಶ್ವಾಮಿತ್ರರು ಭರತ-ಶತ್ರುಘ್ನರಿಗೆ ಕನ್ಯೆಯನ್ನು ವರ್ಣ ಮಾಡಿದುದು. ಜನಕನ ಸಮ್ಮತಿ. ದಶರಥನು ತನ್ನ ಮಕ್ಕಳ ಕಲ್ಯಾಣಕ್ಕಾಗಿ ನಾಂದಿ ಶ್ರಾದ್ದ, ಸಮಾವರ್ತನೆ ಮುಂತಾದ ಕರ್ಮಗಳನ್ನು ಮಾಡಿದುದು. ಜನಕನು ತನ್ನ ವಂಶಾವಳಿಯನ್ನು ಹೇಳಿದ ನಂತರ ವಸಿಷ್ಠ ಸಹಿತರಾದ ಮಹಾಮುನಿಗಳಾದ ವಿಶ್ವಾಮಿತ್ರರು ಹೇಳಿದರು, ನರಪುಂಗವ, ಇಕ್ಷ್ವಾಕುಗಳ ಮತ್ತು ವಿದೇಹರ ವಂಶಗಳು ಅಚಿಂತ್ಯವಾದ ಅಪ್ರಮೇಯವಾದ ಗುಣಗಳಿಂದ ಕೂಡಿವೆ. ಈ ಎರಡು ವಂಶಗಳಿಗೆ ಸದೃಶವಾದ ಮತ್ತೊಂದು ವಂಶವಿಲ್ಲ. ಸೀತಾ ಊರ್ಮಿಳೆಯರನ್ನು ರಾಮ Lakshmana ರಿಗೆ ಕೊಟ್ಟು ವಿವಾಹ ಮಾಡುವ ಈ ಶುಭ ಕಾರ್ಯವು ಧರ್ಮದ ಹಿನ್ನೆಲೆಯಲ್ಲಿಯೂ ಅನುರೂಪವಾಗಿದೆ. ರಾಮ Lakshmana ಸೀತಾ ಊರ್ಮಿಳೆಯರ ಪರಸ್ಪರ ರೂಪ ಸಂಪತ್ತಿನಿಂದಲೂ ಅನುರೂಪವಾಗಿದೆ. ನರಶ್ರೇಷ್ಠನೇ, ನಿನ್ನೊಡನೆ ಇನ್ನೂ ಕೆಲವು ಮಾತುಗಳನ್ನಾಡುವುದಿದೆ. ನಿನ್ನ ಅನುಜನಾದ ಈ ಕುಶಧ್ವಜರಾಜನು ಧರ್ಮಜ್ಞನಾಗಿರುವನು. ಇವನಿಗೂ ಅಪ್ರತಿಮ ಲಾವಣ್ಯದಿಂದ ಕೂಡಿರುವ ಇಬ್ಬರು ಕನ್ಯೆಯರಿದ್ದಾರೆ. ಆ ಹೆಣ್ಣು ಮಕ್ಕಳನ್ನು ಕುಮಾರನಾದ ಭರತನಿಗೂ ಮತ್ತು ಬುದ್ಧಿಮಂತನಾದ ಶತ್ರುಘ್ನನಿಗೂ ಪತ್ನ್ಯರ್ಥವಾಗಿ ಅಪೇಕ್ಷಿಸುತ್ತೇನೆ. ಮಹಾತ್ಮನಾದ ದಶರಥನ ಮಕ್ಕಳಾದ ಈ ನಾಲ್ವರು ರೂಪ ಯೌವನಶಾಲಿಗಳಾಗಿರುತ್ತಾರೆ, ಲೋಕಪಾಲಕರಿಗೆ ಸಮಾನರಾಗಿದ್ದಾರೆ, ದೇವತೆಗಳಿಗೆ ಸದೃಶವಾದ ಪರಾಕ್ರಮವುಳ್ಳವರಾಗಿದ್ದಾರೆ. ಜನಕರಾಜೇಂದ್ರ, ನೀವಿಬ್ಬರೂ ಇಕ್ಷ್ವಾಕು ಕುಲದೊಡನೆ ಸಂಬಂಧವನ್ನು ಬೆಳೆಸಿರಿ. ಪುಣ್ಯಶೀಲನಾದ ನಿನ್ನ ಮನಸ್ಸು ಈ ಸಂಬಂಧದ ವಿಷಯವಾಗಿ ಚಂಚಲವಾಗದಿರಲಿ. ವಸಿಷ್ಠರ ಅನುಮತಿಯನ್ನು ಪಡೆದು ವಿಶ್ವಾಮಿತ್ರರು ಹೇಳಿದ ಆ ಮಾತುಗಳನ್ನು ಕೇಳಿ ಜನಕರಾಜನು ಬದ್ಧಾಂಜಲಿಯಾಗಿ ಹೇಳಿದನು, ಉತ್ತಮೋತ್ತಮವಾದ ಇಕ್ಷ್ವಾಕು ವಂಶದೊಡನೆ ನಾವು ಮಾಡುವ ಸಂಬಂಧವು ಅನುರೂಪವಾಗಿರುವುದೆಂದು ಮಹಾಮಹಿಮರಾದ ನೀವಿಬ್ಬರೂ ಆಜ್ಞಾಪಿಸಿರುವುದರಿಂದ ನಿಶ್ಚಯವಾಗಿಯೂ ನಮ್ಮ ಕುಲವು ಧನ್ಯವಾಯಿತೆಂದು ನಾನು ತಿಳಿಯುತ್ತೇನೆ. ಮಹಾಮಹಿಮರೇ, ನಿಮಗೆ ಮಂಗಳವಾಗಲಿ. ನಿಮ್ಮ ಇಚ್ಛೆಯಂತೆಯೇ ಸಕಲವೂ ನಡೆಯಲಿ. ಕುಶಧ್ವಜನ ಸುತೆಯರಿಬ್ಬರೂ ಯಾವಾಗಲೂ ಜೊತೆಯಲ್ಲಿಯೇ ಇರುವ ಭರತ ಶತ್ರುಘ್ನರ ಪತ್ನಿಯರಾಗಿ ಅವರನ್ನು ಸೇವಿಸಲಿ. ಮಹರ್ಷಿಗಳೇ, ಮಹಾಬಲರಾದ ನಾಲ್ವರು ರಾಜಪುತ್ರರು ನಾಲ್ಕು ಮಂದಿ ರಾಜಕುಮಾರಿಯರ ಪಾಣಿಗ್ರಹಣವನ್ನು ಒಂದೇ ದಿನ ಮಾಡಿಕೊಳ್ಳಲಿ. ವಿದ್ವಾಂಸರು ಫಲ್ಗುನಿ ನಕ್ಷತ್ರಗಳ ಎರಡನೆಯ ದಿವಸ ವಿವಾಹವನ್ನು ಮಾಡುವುದು ಪ್ರಶಸ್ತವೆಂದು ಹೇಳುತ್ತಾರೆ. ಏಕೆಂದರೆ ಪ್ರಜೋತ್ಪತ್ತಿ ಸ್ಥಾನ ದೇವತೆಯಾದ ಭಗದೇವನು ಈ ನಕ್ಷತ್ರಕ್ಕೆ ಅಧಿಪತಿಯಾಗಿರುತ್ತಾನೆ.
ಈ ರೀತಿಯಾಗಿ ಜನಕನು ವಿನಯಪೂರ್ವಕವಾದ ಮಾತುಗಳನ್ನು ಹೇಳಿ ವಸಿಷ್ಠ ವಿಶ್ವಾಮಿತ್ರರಿಗೆ ಪುನಃ ಹೇಳಿದನು. ಮಹಾಮಹಿಮರಾದ ವಸಿಷ್ಠರೇ, ಮಹಾತಪಸ್ವಿಗಳಾದ ವಿಶ್ವಾಮಿತ್ರರೇ, ಈ ಕನ್ಯಾದಾನ ರೂಪವಾದ ಶ್ರೇಷ್ಠ ಧರ್ಮವು ನನಗೋಸ್ಕರ ತಮ್ಮಿಂದ ಉಪದಿಷ್ಟವಾಯಿತು. ನಾನು ನಿಮ್ಮ ಶಿಷ್ಯನಾಗಿದ್ದೇನೆ. ಇಷ್ಟು ಮಾತ್ರವಲ್ಲ, ಮೂರು ರಾಜ್ಯಗಳ ಸಿಂಹಾಸನಗಳನ್ನು ತಮಗರ್ಪಿಸುತ್ತೇನೆ. ಈ ದಿವ್ಯವಾದ ಸಿಂಹಾಸನಗಳಲ್ಲಿ ಕುಳಿತು ನಾನೇನು ಮಾಡಬೇಕೆಂಬುದನ್ನು ತಾವು ನಿರ್ದೇಶನ ಮಾಡಿರಿ. ನಿಮ್ಮ ಆಜ್ಞಾನುಸಾರವಾಗಿ ನಡೆಯಲು ಸಿದ್ಧನಿದ್ದೇನೆ. ಈ ಮಿಥಿಲೆಯು ದಶರಥನದಾಗಿರುವಂತೆ ಆ Ayodhya ಎಯು ನನ್ನದೂ ಆಗಿರುವುದು. ಆದುದರಿಂದ ನಾನರ್ಪಿಸಲಿರುವ ಈ ಮೂರು ರಾಜ್ಯ ಸಿಂಹಾಸನಗಳನ್ನು ಸ್ವೀಕರಿಸಿ ತಮ್ಮ ಪ್ರಭುತ್ವದ ವಿಷಯವಾಗಿ ಸ್ವಲ್ಪವಾದರೂ ಸಂದೇಹಗೊಳ್ಳದೆ ತಮಗೆ ಸೂಕ್ತ ತೋರಿದ ರೀತಿಯಲ್ಲಿ ಆಜ್ಞೆ ಮಾಡಲು ಅರ್ಹರಾಗಿರುವಿರಿ. ವಿದೇಹಾಧಿಪತಿಯಾದ ಜನಕರಾಜನು ವಸಿಷ್ಠ ವಿಶ್ವಾಮಿತ್ರರಿಗೆ ಹೀಗೆ ಹೇಳಲು ರಘುನಂದನನಾದ ದಶರಥರಾಜನು ಪರಮಸಂತುಷ್ಟನಾಗಿ ಮಹೀಪತಿಗೆ ಹೇಳಿದನು. ಮಿಥಿಲೇಶ್ವರರಾದ ನೀವಿಬ್ಬರೂ ಸಹೋದರರು ಅಪಾರವಾದ ಗುಣಗಳಿಂದ ಕೂಡಿರುವಿರಿ. ಋಷಿಗಳು ಮತ್ತು ಅನೇಕ ರಾಜರು ನಿಮ್ಮಿಂದ ಸತ್ಕೃತರಾಗಿರುವರು. ಜನಕರಾಜ, ನೀನು ನಿಶ್ಚಯವಾಗಿಯೂ ಈ ಕನ್ಯೆಯರ ದಾನದಿಂದ ಶ್ರೇಯಸ್ಸನ್ನು ಪಡೆಯುವೆ. ನಿನಗೆ ಮಂಗಳವಾಗಲಿ. ನಾನಿನ್ನು ನಮ್ಮ ಮನೆಗೆ ಹೋಗಿ ಬರುತ್ತೇನೆ. ಅಲ್ಲಿ ವಿವಾಹ ಪೂರ್ವದಲ್ಲಿ ಮಾಡಬೇಕಾದ ನಾಂದಿ ಅಭ್ಯುದಯಾದಿ ವಿದ್ಯುಕ್ತ ಕರ್ಮಗಳನ್ನು ಯಥಾವಿಧಿಯಾಗಿ ಮಾಡುತ್ತೇನೆ. ಯಶೋವಂತನಾದ ದಶರಥರಾಜನು ಹೀಗೆ ಹೇಳಿ ಜನಕನ ಅನುಮತಿಯನ್ನು ಪಡೆದು ಮುನೀಂದ್ರರಾದ ವಸಿಷ್ಠ ವಿಶ್ವಾಮಿತ್ರರೊಡನೆ ತನ್ನ ಭವನಕ್ಕೆ ತೆರಳಿದನು. ಆ ದಿನ ನಾಂದಿ ಶ್ರಾದ್ದವನ್ನು ಯಥಾವಿಧಿಯಾಗಿ ಆಚರಿಸಿ ಮಾರನೆಯ ದಿನ ಬೆಳಗ್ಗೆ ಗೋದಾನ ಕರ್ಮವನ್ನು ಅಂದರೆ ಸಮಾವರ್ತನವನ್ನು ಮಾಡಿದನು. ತನ್ನ ಮಕ್ಕಳಿಗೆ ಮಂಗಳವಾಗಲೆಂದಾಶಿಸಿ ಬ್ರಾಹ್ಮಣರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಹಸುವಿನಂತೆ 1,00,000 ಹಸುಗಳನ್ನು ಯಥಾವಿಧಿಯಾಗಿ ದಾನ ಮಾಡಿದನು. ಸುವರ್ಣಾಭರಣಗಳಿಂದ ಅಲಂಕರಿಸಿದ್ದ ಕೊಂಬುಗಳಿಂದ ಕೂಡಿದ ಹಾಲು ಕೊಡುವ ಕರುಗಳುಳ್ಳ ಕರೆಯುವ ಕಂಚಿನ ಪಾತ್ರೆಗಳಿಂದೊಡಗೂಡಿರುವ 4,00,000 ಹಸುಗಳನ್ನು ನಾಲ್ವರು ಮಕ್ಕಳ ಸಲುವಾಗಿ ಬ್ರಾಹ್ಮಣರಿಗೆ ದಾನ ಮಾಡಿದನು. ಪುತ್ರವತ್ಸಲನಾದ ದಶರಥನು ಮಾಡಿದ ಗೋದಾನದೊಡನೆ ಇನ್ನೂ ಅನೇಕಾನೇಕ ಸಂಪತ್ತುಗಳನ್ನು ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟನು. ಯಥಾವಿಧಿಯಾಗಿ ದಶರಥನ ಮಕ್ಕಳು ಗೋದಾನ ಕರ್ಮವನ್ನು ಮುಗಿಸಿದ ನಂತರ ನಾಲ್ವರು ಮಕ್ಕಳಿಂದಲೂ ಪರಿವೃತ್ತನಾದ ದಶರಥರಾಜನು ಲೋಕಪಾಲಕರುಗಳಿಂದ ಪರಿವರ್ತನಾದ ಪ್ರಸನ್ನ ಚಿತ್ತನಾದ ಪ್ರಜಾಪತಿಯಂತೆಯೇ ಕಂಗೊಳಿಸಿದನು. ಇಲ್ಲಿಗೆ 72ನೇ ಸ್ವರ್ಗವು ಮುಗಿಯಿತು.